Hi friends, welcome back to my channel. Friends, time ಬೆಳಗ್ಗೆ 8 ಗಂಟೆ ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಆಲ್ಮೋಸ್ಟ್ ಎದ್ದಿದ್ದು ಇವತ್ತು ಸ್ವಲ್ಪ ಲೇಟಾಗಿ 7 ಗಂಟೆ 7ಕ್ಕೆ 10 ನಿಮಿಷ ಕಡಿಮೆ ಇತ್ತು ಅವಾಗ ಎದ್ದೇನಿ. ಎದ್ದು ಬೆಳಗಿನ ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನೋಡಿರಿ, ಅಂಗಳ ಬಾಗಿಲು ಮನೆ ಕಸ ಗ್ಯಾಸ್ ಒರ್ಸೋದು, ನೀರು ಗುರಿ ಹಾಕೋದೆಲ್ಲ ಮುಗಿಸ್ಕೊಂಡು ಚಹಾ ರೆಡಿ ಮಾಡ್ಕೊಂಡು ಕುಂತೇವಿ. ಚಹಾ ಕುಡಿಬೇಕು ಇವಾಗ. ಆಲ್ಮೋಸ್ಟ್ ಇವತ್ತು ಒಂದಷ್ಟು ನೋಡ್ತೇನೆ ಏನೇನು ಅಡುಗೆ ಮಾಡೋದಾಕತಿ ಅನ್ನೋದಂಥದ್ದು. ಆದ್ರೆ ಬ್ಯಾಳೆ ಮಾತ್ರ ಕುದಿಯಾಕೇನಿ. ತೊಗರಿ ಬೇಳೆನ ಸ್ವಲ್ಪ ಸಾರು ಮಾಡಿದ್ರತ್ತಂಥೇಳಿ, ಸಾರಂತೂ ಬೇಕಲ್ಲ, ಹೀಗಾಗಿ ಬ್ಯಾಳೆ ಕುದಿಯಾಕೇನಿ. ಅನ್ನ ಅದಕ್ಕೆ ಅನ್ನಕ್ಕೆ ಆಕತಿ, ರೊಟ್ಟಿಗೆ ಏನೇನು ಮಾಡೋದಾಕತಿ ಅಂಥೇಳಿ ನೋಡಬೇಕು. ಚೌಳಿಕಾಯಿ ಅಂತೂ ಭಾಳ ಅದಾವು, ಇನ್ನೂ ಹೊಲ್ದಾಗ ಒಂದೆರಡು ಸಿಗ್ತಾವೆ. ಹಿಂಗಾಗಿ ಇನ್ನೂ ಒಂದೆರಡು ದಿನ ಚೌಳಿಕಾಯಿನ ಹೊಕ್ಕತ್ ನೋಡ್ರಿ ನಮಗೆ. ಪದೇ ಪದೇ ಚೌಳಿಕಾಯಿ ಪಲ್ಯ ಯಾಕೆ ಅಂತ ಕೇಳೋರಿಗೆ ಹಿಂಗೆ ಅಂದ್ರೆ ಹೊಲ್ದಾಗ ಹಾಕಿರ್ತಾವಲ್ಲ ಅವನ್ನ ಬಿಟ್ಟು ಮತ್ತು ಮಾರ್ಕೆಟ್ನಾಗಿಂದ ಏನು ತರೋದು, ಆಲ್ಮೋಸ್ಟ್ ನಾವು ತರ್ತೇವೆ ಇಲ್ಲಂತಲ್ಲ, ಆದರೆ ಸ್ವಲ್ಪ ಜಾಸ್ತಿ ಇದು ಹೊಲ್ದಾಗಿರುವಂಥ ಕಾಯಿಪಲ್ಯನ ಬಳಸೋದಾಕತಿ. ಅದ್ರಾಗ ವಾರಕ್ಕೆ 2 ಸರಿ 3 ಸರಿ ರೈತನ ಮಕ್ಕಳು ಚಾನಲ್ಗೆ ಇದಕ್ಕೆ ಹೋಗ್ತೇವಲ್ಲ ಆ ವಿಡಿಯೋ ಮಾಡೋಕ್ಕಂಥೇಳಿ ಆ ಟೈಮ್ನಾಗೆಲ್ಲ ಹರ್ಕೊಂಡು ಬಂದುಬಿಡ್ತೇವೆ ಹೊಲ್ದಾನ ಕಾಯಿಪಲ್ಯನೆಲ್ಲನೂ. ಹೀಗಾಗಿ ನಮ್ಗೆ ಸ್ವಲ್ಪ ಚೌಳಿಕಾಯಿ ಅಂದ ಸಿಗ್ತಾವೆ ಇವಾಗ. ಬೇರೆ ಏನು ಮೊದ್ಲಿಗೆ ಟೊಮೆಟೊ, ಹಸೆಕಾಯಿ, ಹಣ್ಣು ಮೆಣ್ಸಿನ್ಕಾಯಿ ಇವೆಲ್ಲ ಸಿಗ್ತಿದ್ವು. ಇವಾಗ ಚೌಳಿಕಾಯಿ ಅಷ್ಟೇ. ಅಂದ್ರೆ ಆಲ್ಮೋಸ್ಟ್ ಮುಗಿದೈತಿ ಹೊಲ್ದಂದು ಕೆಲಸ ಎಲ್ಲ, ಅಲ್ಲೇನು ಉಳ್ದಿಲ್ಲ ಈಗ, ಎಲ್ಲ ಬೆಳೆ ಎಲ್ಲ ತಕ್ಕೊಂಡೇವಿ. ಚೌಳಿ ಗಿಡ ಮಾತ್ರ ಅದಾವು, ಅವು ಒಂದು ಸ್ವಲ್ಪ ಕುರಿ ದನ ಏನಾರ ಯಾರು ಹೋಗ್ಸು ಮಟ ಅಷ್ಟೇ, ಯಾರು ಹೋಗ್ಸಿದ್ರು ಅಂತಂದ್ರೆ ಅದು ಇಲ್ದಂಗೆ ಆಕತಿ. ಅಲ್ಲಿ ಮಟ ಅಂತೂ ಸಿಗ್ತಾವೆ. ಹೀಗಾಗಿ ಸ್ವಲ್ಪ ಚೌಳಿಕಾಯಿ ಪಲ್ಯ ಮಾಡುವಂಥದ್ದು. ಅದು ಚೌಳಿಕಾಯಿ ಪದೇ ಪದೇ ತಿಂದೇ ಬಂದ್ರೂ ಅದೇನು ಕೆಟ್ಟದ್ದು ಅಥವಾ ಏನಪ್ಪ ಅನ್ನುವಂಥದ್ದಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಕಾಯಿಪಲ್ಯ ಅದು. ಅದರಿಂದ ಕಣ್ಣಿನ ದೃಷ್ಟಿ ಭಾಳ ಅಂದ್ರೆ ಭಾಳ ಕ್ಲಿಯರ್ ಆಗ್ತಾವೆ. ಯಾರಿಗ್ಯಾರ ಕಣ್ಣು ಮಂಜು ಅಥವಾ ಇಳುಗಣ್ಣು ಆ ರೀತಿ ಎಲ್ಲ ಹೋಗ್ತಿರ್ತಾವಲ್ಲ ಅಂಥವ್ರು ಖಾಯಮಾಗಿ ಚೌಳಿಕಾಯಿ ಪಲ್ಯ ತಿನ್ಕೋತ ಬರ್ರಿ. ಚೌಳಿಕಾಯಿ ಪಲ್ಯ ಏನಾರ ಆಗಲಿ, ಸಾರ್ನಾಗ ಅದನ್ನು ಯಾವ ಟೈಪ್ ಬಳಸಿದ್ರು ಬರ್ತೈತಿ. ಒಟ್ಟು ಚೌಳಿಕಾಯಿ ನೀವು ಯೂಸ್ ಮಾಡ್ಬೇಕು. ಆ ಟೈಪ್ ಇದ್ದವರು ಕಣ್ಣಿನ ತೊಂದರೆ ಅದರಲ್ಲಿಂದ ನಿವಾರಣೆ ಆಗ್ತೈತಿ. ನನಗೆ ಗೊತ್ತಿದ್ದಷ್ಟು ಇಷ್ಟ. ಮತ್ತು ಇನ್ನೂ ಹೆಲ್ತ್ ಬೆನಿಫಿಟ್ಸ್ ಭಾಳ ಇದ್ದೇ ಇರ್ತಾವೆ. ಆದರೆ ನನ್ನ ಒಂದು ಇದ್ರ ಪ್ರಕಾರ ಅಂದ್ರೆ ನಮ್ಮ ಅಮ್ಮಗೆ ನನಗೆ ಗೊತ್ತಿದ್ದಿದ್ದು ಅಂದ್ರೆ ನಮ್ಮ ಅಮ್ಮಗೆ ಮೊದಲೇಕೆಲ್ಲ ಕಣ್ಣು ಭಾಳ ಮಂಜಿರ್ತಿದ್ವಂತ. ಆಮೇಲೆ ಈ ಚೌಳಿಕಾಯಿ ಪಲ್ಯನ ಅಥವಾ ಚೌಳಿಕಾಯಿ ಪದಾರ್ಥನ ಜಾಸ್ತಿ ಯೂಸ್ ಮಾಡೋದ್ರಿಂದ ಆಕಿ ಸಾಯೋ ಮಟ್ಟ ಹೆಚ್ಚು ಕಮ್ಮಿ ಒಂದು 95 ವರ್ಷ ಇದ್ಲಕ್ಕಿ ಆಕಿ ಸಾಯೋ ಮಟನೂ ಗೋಧಿ ಜೋಳ ಹಸ್ರು ಮಾಡ್ತಿದ್ಲು ನೋಡ್ರಿ. ಅಷ್ಟು ಕಣ್ಣು ಕ್ಲಿಯರ್ ಆಗಿದ್ವು ಆಕಿವು, ಅಷ್ಟು ವಯಸ್ಸಾಗಿಂದನು. ಅದಕ್ಕೆ ಹೇಳ್ತಾನೆ ಅಷ್ಟೆ. ಹೀಗಾಗಿ ನಾವು ಸ್ವಲ್ಪ ಚೌಳಿಕಾಯಿ ಪಲ್ಯ ಅಂದ್ರೆ ನಿಜವಾಗ್ಲೂ ನೋಡೇವಲ್ಲ, ಹೀಗಾಗಿ ಚೌಳಿಕಾಯಿ ಪಲ್ಯದ ಬಗ್ಗೆ ಸ್ವಲ್ಪ ಜಾಸ್ತಿ ಅದಕ್ಕೆ ನಮ್ಗೆ ಪ್ರಿಫರೆನ್ಸ್ ಕೊಡ್ತೇವೆ. <laughs> ಹೀಗಾಗಿ ಬರ್ರಿ ಫಸ್ಟ್ ಚಹಾ ಕುಡಿದು ಬಿಡೋಣ. ಚಹಾ ಎಲ್ಲ ಆರೇ ಹೋಗ್ಬಿಡ್ತೈತಿ. ಚಹಾ ಕುಡಿದು ವಿಡಿಯೋ ಕಂಟಿನ್ಯೂ ಮಾಡ್ತೇನಂತ.
ಚಹಾ ಎಲ್ಲ ಕುಡ್ದಿದ್ದಾತು. ಚಹಾ ಕುಡ್ದಾಗಿಂದ ನೆಕ್ಸ್ಟ್ ಅಡ್ಗೆ ಕಡೆ ಬಂದೆ ನೋಡಿರಿ. ಅಡ್ಗೆ ಮಾಡ್ಬೇಕಿನ್ನು. ಚೌಳಿಕಾಯಿ ಅಂತೂ ಇಟ್ಕೊಂಡೆ ನೋಡಿರಿ. ಇಷ್ಟೋ ಮಟ್ಟ ಹೇಳಿದ್ನಲ್ಲ ಚೌಳಿಕಾಯಿ ಬೆನಿಫಿಟ್ ಯಾರಿಗೆಲ್ಲ ಇನ್ನೂ ಜಾಸ್ತಿ ಯಾರಿಗೆಲ್ಲ ಗೊತ್ತಿದ್ರೆ ನನಗೆ ಕಮೆಂಟ್ನಾಗ ತಿಳಿಸ್ರಿ. ಅಂದ್ರೆ ಇನ್ನೂ ಚೌಳಿಕಾಯಿ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್, ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಏನೇನು ಅದಾವು ಅನ್ನುವಂಥದ್ದು ನಿಮಗೂ ಗೊತ್ತಿದ್ರೆ ಕಮೆಂಟ್ನ್ಯಾಗ ತಿಳಿಸ್ರಿ. ಮೇನ್ ನಮ್ಮ ನಿಜವಾಗ್ಲೂ ಆದದ್ದು ನಮ್ಮ ಮನ್ಯಾಗಿದ್ದು ನಮ್ಮಮ್ಮಗೆ ಖರೇನ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಅಪ್ಪಾರೆಲ್ಲ ಹೇಳ್ತಿರ್ತಾರೆ. ನಮ್ಮಮ್ಮ ಅಂದ್ರೆ ಅಜ್ಜಿ, ನಮ್ಮ ಅಪ್ಪಾರ ಅವ್ವ ಅಜ್ಜಿ. ಅವ್ರಿಗೆ ಕಣ್ಣು ಭಾಳ ಅಂದ್ರೆ ಅವರು ಸಣ್ಣ ವಯಸ್ಸಿನಾಗ ಕಣ್ಣು ಮಂಜಿದ್ವಂತ ಅವ್ರಿಗೆ. ರಾತ್ರಿ ಅಂತೂ ಹೆಚ್ಚಾಗಿ ಏನು ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ ಅನ್ನೋ ಹಂಗೆ ಅನ್ನಿಸ್ತಿತ್ತಂತ. ಹೀಗಾಗಿ ಇಲ್ಲೊಂದು ಉಳ್ಳಾಗಡ್ಡಿ ತೋರ್ಸಾತ ನೋಡಿರಿ ನಾನು. ಇದು 5 4 ಇಲ್ಲಿ ಹೊರಗೆ ಕಾಣಿಸ್ತಾವು, 4 ಟಿಸು ಹೊಡೆದತ್ತಿದು. ಆಮೇಲೆ ಇದನ್ನು ಹೆಚ್ಚು ನೋಡಿದೆ. ಆಮೇಲೆ ಇದರಿಂದ ಮತ್ತೆ ಇನ್ನೂ 2 ಒಳಗೊಳಗೆ 2 ಟಿಸು ಹೊಡೆದಿದ್ದು, 4ರಿಂದ ಹೆಚ್ಚು ಕಮ್ಮಿ ಒಂದು 6 ಟಿಸಳು ಗಡ್ಡಿ ನೋಡಿರಿ ಅದು. ಅದೇ ಹೇಳತ್ತಿದ್ನಲ್ಲ, ಅವ್ರು ಸಣ್ಣ ವಯಸ್ಸಿನಾಗ ಒಂಥರ ಕಣ್ಣೆಲ್ಲ ಹಗಲಿ ಮಂಜು, ಸಂಜೆ ಆದ್ಕೊಳ್ಳೆ ಭಾಳ ಅಂದ್ರೆ ಭಾಳ ಮಬ್ಬಾದಂಗೆ ಆಗ್ಬಿಡ್ತಿದ್ವು ಅಂತ. ಹೀಗಾಗಿ ಅವರು ಎಲ್ಲರ ಹಿಂಗೆ ಅವಾಗ ಹಳ್ಳಿ ವಾಡಲ್ಲ ನಮ್ಮ ಮೊದಲೆಲ್ಲ ದನ ಹೊಲಕ್ಕದು ದನ ಇಟ್ಕೊಂಡು ಹೋಗೋದು ಇರ್ತಿತ್ತಲ್ಲ, ಅವ್ರಿಗೆ ಸ್ವಲ್ಪ ಲೇಟ್ ಆಯ್ತು ಮಬ್ಬಾತು ಹೊಲದಿಂದ ಬರೋದು ಅನ್ನೋದಿದ್ರೆ ಹೆಚ್ಚಾಗಿ ಅವರು ಆಕಳದ್ದು ಅಥವಾ ಎಮ್ಮೆ ಇರ್ತಾವಲ್ಲ ಅದ್ರದ್ದು ಅವ್ರದ್ದು ಬಾಲ ಹಿಡ್ಕೊಂಬರ್ತಿದ್ರಂತೆ. ಯಾಕಂದ್ರೆ ಕರೆಕ್ಟಾಗಿ ಅವು ಆಕಳು ಅಥವಾ ಎಮ್ಮೆ ಮನೆಗೆ ಕರ್ಕೊಂಬರ್ತಾವು ಅನ್ನುವಂಥ ಉದ್ದೇಶಕ್ಕೆ ಅವ್ರ ಬಾಲ ಹಿಡ್ಕೊಂಡು ಮನೆಗೆ ಬರ್ತಿದ್ರಂತ. ಅಲ್ಲಿ ಮಟ್ಟ ಅವರಿಗೆ ದಾರಿ ಗೊತ್ತಾಗ್ತಿರ್ಲಿಲ್ಲಂತ, ಅಷ್ಟೊಂದು ಕಣ್ಣು ಮಬ್ಬಿದ್ದದ್ದು. ಅವರು ಈ ಚೌಳಿಕಾಯಿ ಪಲ್ಯ ಜಾಸ್ತಿ ಉಪಯೋಗ ಮಾಡಕತ್ತಿಂದ ಅವ್ರಿಗೆ ಪೂರ್ತಿ ಅವ್ರು ಸಾಯೋ ಮಟನೂ ಹೆಚ್ಚು ಕಮ್ಮಿ 90 ವರ್ಷ ಬಾಳಿದ್ರು ಅವರು. ಅಲ್ಲಿ ಮಟನೂ ಅವ್ರಿಗೆ ಕ್ಲಿಯರಾಗಿ ಬ್ಯಾಳೆ ಕಾಳು ಎಲ್ಲನೂ ಹಸನು ಮಾಡ್ತಿದ್ರು ಅವರು. ಇನ್ನು ನಮ್ಮಂಥವ್ರು ನಾವು ಹಸನು ಮಾಡಿದ್ರೆ ಅದ್ರಾನು ಹಳ್ಳು ತೆಗಿತಿದ್ರು, ನೋಡಿ ನೀವು ಹಸನು ಮಾಡಿರಿ ಇನ್ನೂ ಒಂದೆರಡು ಹಳ್ಳು ಉಳ್ದಾವ ಇಲ್ಲಿ ಅಂತೇಳಿ. ಹಂಗೆ ಅಷ್ಟೊಂದು ಕ್ಲಿಯರ್ ಆಗಿತ್ತು. ಹೀಗಾಗಿ ಚೌಳಿಕಾಯಿ ಬೆನಿಫಿಟ್ಸ್ ಕಣ್ಣಿಗೆ ಮಾತ್ರ ಭಾಳ ಅಂದ್ರೆ ಭಾಳ ಒಳ್ಳೇದು, ಭಾಳ ಅದಾವು ಚೌಳಿಕಾಯಿ ಬೆನಿಫಿಟ್ಸ್ ಭಾಳ ಅದಾವು. ಅದು ಕಣ್ಣಿಗೆ ಮಾತ್ರ ಭಾಳ ಅಂದ್ರೆ ಭಾಳ ಒಳ್ಳೇದು. ಹೀಗಾಗಿ ನೋಡಿದ್ರಲ್ಲ ಉಳ್ಳಾಗಡ್ಡಿನೂ ನೀವೀಗ ಅದ್ರಾಗ ಇನ್ನೂ ಒಂದೆರಡು ಎಕ್ಸ್ಟ್ರಾ ಟಿಸುಳ್ನು ಬಂದವು, ಅವನ್ನ ಹೆಚ್ಚಿಟ್ಕೊಂಡೆ ನೋಡಿರಿ. ಚೌಳಿಕಾಯಿನೂ ಹುರ್ಯಾಕೆ ಹಾಕೇನಿ. ಇನ್ನು ಪಟ ಪಟ ಅಂಥೇಳಿ ಚೌಳಿಕಾಯಿ ಪಲ್ಯ ಮಾಡಿಬಿಡ್ತಾನೆ ನಾನು. ಬೇರೆ ಒಂದಕ್ಕೆ ತೆಗೆದು ಪಲ್ಯ ಮಾಡುವಂಥದ್ದು ಭಾಳ ಕಡ್ಮೆ ಈ ಚೌಳಿಕಾಯಿ ಹುರಿದಾಗ. ಅದನ್ನ ಸ್ವಲ್ಪ ಮಧ್ಯಕ್ಕೆ ಚೌಳಿಕಾಯಿನ ಸುತ್ತಲೂ ಸರಿಸಿ ಮಧ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರಾಗ ಸಾಸ್ವೆ ಜೀರಿಗೆ ಹಾಕಿ ಉಳ್ಳಾಗಡ್ಡಿ ಒಗ್ಗರ್ಣೆ ಕರಿಬೇವು ಹಾಕಿ ಹಸಿ ಖಾರ ಹಾಕಿದೆ ನೋಡಿರಿ. ಹಸಿ ಖಾರ ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳಿಗಂತೂ ಭಾಳ ಭಾಳ ಅಂದ್ರೆ ಭಾಳ ಫೇಮಸ್. ಹೆಚ್ಚಾಗಿ ನಾವು ಒಣ ಖಾರ ಹಾಕಿ ಮಾಡುವಂಥದ್ದು ಭಾಳ ಅಂದ್ರೆ ಭಾಳ ಒಣ ಖಾರ ಅಂದ್ರೇನು ಕೆಂಪು ಖಾರದ ಪುಡಿ ಹಾಕಿ ಮಾಡುವಂಥದ್ದು ತೀರಾ ಕಡ್ಮೆ. ಕೆಲವೊಂದು ಪದಾರ್ಥಗಳಿಗೆ ಅಷ್ಟೇ ನಾವು ಕೆಂಪು ಖಾರನ ಯೂಸ್ ಮಾಡುವಂಥದ್ದು. ಹೆಚ್ಚಾಗಿ ಪೂರ್ತಿ ಹಸಿ ಖಾರನ ಆ್ಯಸಿಡಿಟಿ ಆಗ್ತತಿ ಅಂತ ಹೇಳ್ಬೋದು. ಆ್ಯಸಿಡಿಟಿ ಆಗೋರು ನಾ ಈಗೇನು ಮಾಡ್ತಾನಲ್ಲ ಒಗ್ಗರಣೆ ಒಳಗೆ ನಾ ಖಾರ ಹಾಕಿ ಫ್ರೈ ಮಾಡ್ತಾನೆ, ಆ ರೀತಿ ಮಾಡ್ಬೇಕು, ಆ್ಯಸಿಡಿಟಿ ಆಗಂಗಿಲ್ಲ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಸ್ವಲ್ಪ ಬೆಲ್ಲ, ಗುರಳ್ ಪುಡಿ ಹಾಕಿದೆ. ಹಾಕಿ ಸ್ವಲ್ಪ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಕುದಿಸ್ಬಿಟ್ರೆ ಪಲ್ಯ ಪರ್ಫೆಕ್ಟಾಗಿ ರೆಡಿ ಆಕತ್ ನೋಡಿರಿ. ಈಗಿಂದ ಸ್ವಲ್ಪ ಕುದೀಲಿ, ಇದಾಗಿಂದ ನೆಕ್ಸ್ಟ್ ನೋಡ್ಬೋದು, ಇದು ಈಗ ಈ ಕಡೆ ಶಿಫ್ಟ್ ಮಾಡ್ಕೊತಾನೆ. ಇದನ್ನು ಶಿಫ್ಟ್ ಮಾಡ್ಕೊಂಡಾಗಿಂದ ನೆಕ್ಸ್ಟ್ ನಾನು ಈ ಕಡೆ ಏನೈತಲ್ಲ ದಬ್ರಿ ಇಟ್ಕೊಂಡಾನೆ ಇಲ್ಲೇ ಬೇಳೆ ಸಾರು ಮಾಡ್ತಾನೆ. ಬೇಳೆ ಸಾರಿಗೆ ಬೇಳೆ ಕುದಿಯಾಕಿದ್ನಲ್ಲ ಅದು ಪೂರ್ತಿ ಕುದ್ದಿತ್ತು. ಹೀಗಾಗಿ ಸಿಂಪಲಾಗಿ ಮಾಡುವಂಥದ್ದು, ನಾ ಏನು ಮಸಾಲೆ ರುಬ್ಬಿ ಆ ರೀತಿ ಏನೂ ಮಾಡೋಂಗಿಲ್ಲ, ಜಸ್ಟ್ ಸಿಂಪಲಾಗೆ ಮಾಡ್ತಾನೆ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟನಿ, ಕರಿಬೇವು, ಅದಾಗಿಂದ ಸ್ವಲ್ಪ ಈಗ ಸಾರಿಗೆ ಅಷ್ಟೇ ನಾವು ಹೆಚ್ಚಾಗಿ ಕೆಂಪು ಖಾರದ ಪುಡಿನ ಜಾಸ್ತಿ ಬಳಸುವಂಥದ್ದು. ಕೆಂಪು ಖಾರದ ಪುಡಿ ಹಾಕಿದೆ. ಅದಾಗಿಂದ ಬ್ಯಾಳೆ ಏನು ತೊಗೊಂಡಿದ್ನಲ್ಲ ಅದನ್ನು ಆ ಬ್ಯಾಳಿಗೆನ ನಾನು ಟೊಮೆಟೊ ಹಾಕಿ ಕುದಿಸಿದ್ದೆ ಇವತ್ತು. ಅದ್ರಾಗ ಹಣ್ಣಾಗಿ ಕುದ್ದಿತ್ತದು, ಹೀಗಾಗಿ ಎಕ್ಸ್ಟ್ರಾ ಟೊಮೆಟೊ ಆಗಲಿ ಏನೂ ಒಗ್ಗರಣೆ ಕೊಡಲಿಲ್ಲ ನಾನು. ಅದ್ರಾಗ ಹಾಕಿದ್ನೆಲ್ಲ ಹೆಂಗಿದ್ರು ಹಣ್ಣಾಗಿ ಕುದ್ದಿತ್ತು, ಸ್ಮ್ಯಾಶ್ ಮಾಡಿದ್ದೆ. ಅದಾಗಿಂದ ಇದಕ್ಕೆ ಸ್ವಲ್ಪ ಉಪ್ಪು, ಅದಾಗಿಂದ ಖಾರದ ಪುಡಿ ಅಂತೂ ಇದ್ರಾಗ ಹಾಕಿದ್ದೆ, ಅಂದ್ರೆ ಒಗ್ಗರಣೆ ಒಳಗನ. ಅದಾಗಿಂದ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಬೆಲ್ಲ. ಬೆಲ್ಲ ಬೇಕಂದ್ರೆ ನೀವು ಸ್ಕಿಪ್ ಮಾಡ್ಕೊರಿ. ಕೆಲವೊಬ್ಬರು ಬೆಲ್ಲ ಯೂಸ್ ಮಾಡ್ತಿರಂಗಿಲ್ಲ ಪಲ್ಯಗೆ, ಸಾರಿಗೆ, ಪಲಾವ್ಗೆ, ಯಾವುದಕ್ಕೂ. ನಾ ಎಲ್ಲದಕ್ಕೂ ಯೂಸ್ ಮಾಡ್ತಾನೆ. ಹೀಗಾಗಿ ಬೆಲ್ಲ ಹಾಕೇನು ನಾನು, ನೀವು ಬೇಡಾದ್ರೆ ಸ್ಕಿಪ್ ಮಾಡಿರಿ. ಲಾಸ್ಟಿಗೆ ಸ್ವಲ್ಪ ಮಸಾಲ ಪೌಡ್ರ್, ಗರಂ ಮಸಾಲ ಪೌಡ್ರ್, ಅದು ಸಾಂಬಾರು ಪುಡಿ ಅಲ್ಲ, ಸಾಂಬಾರು ಪುಡಿ ಇಲ್ಲ ಹೆಚ್ಚಾಗಿ ನಾವು ಮಾಡಿರಂಗಿಲ್ಲ, ಏನರ ಅಂಗಡಿ ಒಳಗೆ ಮಾರಕ್ಕೆ ತಂದ್ರೆ ಅಷ್ಟೇ ಯೂಸ್ ಮಾಡಿರ್ತೇವೆ. ಆಮೇಲೆ ಸ್ವಲ್ಪ ಲಾಸ್ಟಿಗೆ ಹುಣಸೆ ಹಣ್ಣಿನ ರಸನ ಹಿಂಡೇನಿ, ಕುದಿನೂ ಹತ್ತತ್ ನೋಡಿರಿ, ರೆಡಿ ಆಯ್ತು ಸಾರು. ಒಂದು 5 ನಿಮಿಷ ಕುದ್ ಕೂಡಲೇ ಆಮೇಲೆ ನಾನು ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೇನಿ. ಆಮೇಲೆ ಚೌಳಿಕಾಯಿ ಪಲ್ಯನೂ ರೆಡಿ ಆಗಿತ್ತು, ಅದಕ್ಕೂ ಕೊತ್ತಂಬರಿ ಹಾಕೇನಿ. ಲಾಸ್ಟಿಗೆ ನಾನು ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕಿದೆ, ಘಮ ಮಸ್ತ್ ಇರ್ತೈತಿ ಸಾರಿಗೆ ಕಸೂರಿ ಮೇಥಿ ಹಾಕಿದಾಗ. ಇನ್ನು ಪಟ ಪಟ ಅಂಥೇಳಿ ರೊಟ್ಟಿ ಒಂದೆರಡು ಮಾಡ್ಕೋಬೇಕು. ಇವೆರಡು ಅಂತೂ ರೆಡಿ ಆದ ನೋಡ್ರಿ. ಈ ರೀತಿ ಎರಡು ಥರದ ಪಲ್ಯ ಅಂತೂ ರೆಡಿ ಆದವಲ್ಲ. ಆಮೇಲೆ ನೆಕ್ಸ್ಟ್ ರೊಟ್ಟಿಗೆ ಶುರು ಮಾಡ್ಕೊಳೋಣ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಭಾಗದವ್ರಿಗೆ ಏನು ಬಿಟ್ಟರು ರೊಟ್ಟಿ ಬಿಡೋಂಗಿಲ್ಲ. ನನ್ನ ಚಾನಲ್ನಾಗ ಜಾಸ್ತಿ ನೀವು ರೊಟ್ಟಿನ ಮಾಡೋದು ನೋಡುತ್ತಿರ್ತೀರಿ. ಯಾಕಂದ್ರೆ ಏನು ಮಾಡೋದ್ರಿ, ಹೆಚ್ಚಾಗಿ ನಾಷ್ಟಕ್ಕಿಂತ ರೊಟ್ಟಿ ಜಾಸ್ತಿ ತಿಂತಾರೆ ನಮ್ಮ ಕಡೆ. ಹೆಚ್ಚಾಗಿ ನಮ್ಮ ಹಳ್ಳಿ ಕಡೆ ಅಂತೂ ರೈತರೆಲ್ಲ ನಾವು ರೊಟ್ಟಿ ಖಾಯಮಾಗೇ ಬೇಕು. ಹೀಗಾಗಿ ಖಾಯಮಾಗಿ ರೊಟ್ಟಿ ಮಾಡೇ ಮಾಡ್ತೇವೆ. ಬೆಳಗ್ಗೆ ಹುಡುಗರು ನಾಷ್ಟ ಕೇಳ್ತಾವ, ಕೇಳಂಗಿಲ್ಲ ಅಂತ ಅನ್ಬೋದು ನೀವು, ಕೇಳ್ತಾರ ಇಲ್ಲ ಅಂತಲ್ಲ. ಆದ್ರೆ ಮಧ್ಯಾಹ್ನ ಅಥವಾ ಮಧ್ಯಾಹ್ನ ಸಂಜೆ ಮುಂದೆ 4 ಗಂಟೆ ಮಟನೂ ಕಾಲೇಜ್ಗೆ ಸ್ಕೂಲ್ಗೆ ಹೋಗುವವ್ರು ಇರ್ತಾರಲ್ಲ, ಹೀಗಾಗಿ ಸುಮ್ಮನೆ ಡಬ್ಬಿನೂ ಕಟ್ಟಂಗಿಲ್ಲ ನಾವು, ಬ್ಯಾಡ ಅಂತ ಹೇಳ್ತಾರೆ ಡಬ್ಬಿನ. ಹೀಗಾಗಿ ಅಲ್ಲಿ ಮಟ್ಟ ಯಾಕೆ ಇದನ್ನು ಮಾಡೋದು, ಸ್ವಲ್ಪ ಈ ರೀತಿ ಹೊಟ್ಟೆ ತುಂಬ ರೊಟ್ಟಿ ತಿಂದು ಹೋಗ್ಬಿಟ್ರಿ ಅಂತಂದ್ರೆ ಅಲ್ಲಿ ಮಟ್ಟ ಹೊಟ್ಟೆ ಹಸಿವು ಆಗಂಗಿಲ್ಲ ಅನ್ನೋ ಉದ್ದೇಶದಿಂದ ಬೆಳಗ್ಗೆ ಎದ್ದು ರೊಟ್ಟಿನ ಮಾಡ್ತಾನೆ ನೋಡಿರಿ ನಾನು. ನಮ್ಮ ಮನೆಯವ್ರು ಹೊಲಕ್ಕೆ ಹೊಂಟ್ರೆ ಅವ್ರೊಂದು 2-3 ರೊಟ್ಟಿ, ಆಮೇಲೆ ನವಿ ಪ್ರೀತು ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ತಾರಲ್ಲ, 2-2 3-3 ರೊಟ್ಟಿ ತಿಂದುಬಿಟ್ರೆ ಮಧ್ಯಾಹ್ನ 3 ಗಂಟೆಯಿಂದ 4 ಗಂಟೆ ಮಟನೂ ಹೊಟ್ಟೆ ಒಟ್ಟು ಹಸಿವಾಗಂಗಿಲ್ಲ. ಆಲ್ಮೋಸ್ಟು ರೊಟ್ಟಿದೆಲ್ಲ ಮುಗೀತು ನೋಡಿರಿ. ಒಂದಷ್ಟು ಕ್ಲೀನಿಂಗ್ ಅದಾವು, ಕ್ಲೀನಿಂಗ್ ಮುಗಿಸ್ಕೊಂಡು ನಾನು ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದ್ರೆ ಗ್ಯಾಸ್ ಕಟ್ಟಿ ಬಾಂಡೆ ಅದು ನಮ್ಮ ಪ್ರೀತು ಸ್ವಲ್ಪ ನೆಲ ಒರೆಸ್ಕೊಡತನ, ನಮ್ಮ ನವಿ ಕಸ ಹೊಡೆದಿದ್ದ. ನಾನು ಇನ್ನೊಂದಷ್ಟು ಕ್ಲೀನಿಂಗ್ ಐತಿ, ಎಲ್ಲ ಮುಗಿಸ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ ಅಂತ. ಆದರೆ ಇನ್ನೂ ಕ್ಲೀನಿಂಗ್ ಎಲ್ಲ ಮುಗ್ದಿಲ್ಲ, ನೋಡ್ಬೋದು ನೀವು ಅಡುಗೆ ಮನೆ ಯಾವ ರೀತಿ ಐತಿ ನಮ್ಮದು ಅನ್ನುವಂಥದ್ದು. ಇನ್ನೊಂದಿಷ್ಟು ಬಾಂಡೆ ಅದಾವು, ಗ್ಯಾಸ್ ಕ್ಲೀನ್ ಮಾಡಬೇಕು, ಎಲ್ಲನೂ ಮುಗಿಸ್ಕೋತಾನೆ.
ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿದೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಪ್ರೀತಿಗೆ ಊಟಕ್ಕೆ ಕೊಟ್ಟೆ. ಆಮೇಲೆ ನಮ್ಮ ಮನೆಯವರು ಊಟ ಮಾಡಿದ್ರು. ಇವು ತೊಗರಿ ಬ್ಯಾಳೆ ಇವನ್ನ ಸ್ವಲ್ಪ ಕೇರ್ಬೇಕಂತ ಇಟ್ಟನಿ. ರವೆ ಬ್ಯಾಳೆ ಹಾಕಿದ್ನಲ್ಲ ಮೊನ್ನೆ ಅದ್ರದ್ದು. ಆಮೇಲೆ ಇದು ಅವ್ವಾರು ಕೊಟ್ಟಿದ್ದು ಹುಣಸೆ ಹಣ್ಣು ಜಜ್ಜಿ ಕೊಟ್ಟಾರ, ಅಂದ್ರೆ ಬಡದ ಬೀಜ ಎಲ್ಲ ತೆಗೆದು. ಆಮೇಲೆ ಇದೊಂದಷ್ಟು ಬಡಿಲಂತದ್ದೈತಿ, ಅದನ್ನು ಸ್ವಲ್ಪ ಊರಿಗೆ ಕೊಟ್ಟು ಕಳ್ಸಿದ್ರಾತಂತೆ ಇಟ್ಟಾನೆ ಅವನ್ನ. ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಮುಗ್ದತ್ ನೋಡ್ರಿ. ಆಮೇಲೆ ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಜಳಕ ಮಾಡಿ ಆಮೇಲೆ ನಾನು ಸ್ವಲ್ಪ ಉಪ್ಪಿಟ್ಟು ಮಾಡಿದೆ ನೋಡ್ರಿ. ಅಂದ್ರೆ ನಾನು ಇವತ್ತು ಒಪ್ಪತ್ತಿರ್ತಾನೆ, ಇದು ಗುಳಿಗೆ ಉಪ್ಪಿಟ್ಟು. ಹೀಗಾಗಿ ನಮ್ಮ ಮನೆಯವರು ಅದು ಇದು ಇಂಥದ್ದಕ್ಕೆಲ್ಲ ನಾಷ್ಟಕ್ಕೆ ಅಷ್ಟೊಂದು ಮನಸ್ಸು ಮಾಡೋಂಗಿಲ್ಲ. ಅದ್ರಾಗ ಅವ್ರಿಗೆ ಇದಕ್ಕೂ ಹೋಗಬೇಕಲ್ಲ, ಹೀಗಾಗಿ ಅವ್ರಿಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡಾನಿ. ಸ್ವಲ್ಪ ಗುಳಿಗೆ ಉಪ್ಪಿಟ್ಟನ್ನ ಅವನು ಬಂದಿದ್ಲು, ಅವಾಗ ನನಗೆ ಸ್ವಲ್ಪ ಉಪ್ಪಿಟ್ಟು ಹಾಕಿ ಕೊಡತ್ತಾನೆ. ಅದ್ರಾಗ ನಮ್ಮ ನವೀನು ಅದಾನ, ನಮ್ಮ ಮನೆಯವರು ಬರ್ತಾರೆ. ಆದ್ರೆ ನಾನು ಈಗ ಇದನ್ನು ಮಾಡಿದ್ದು ಹೆಚ್ಚು ಕಮ್ಮಿ ಟೈಮ್ 12:30 12:45 ಆಗಿತ್ತು. ಆ ಟೈಮ್ನಾಗ ಮಾಡಿದೆ. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಅದು ಮಾಡೋಂಗಿಲ್ಲ, ಇದನ್ನ ಮಾಡೇನಲ್ಲ ಸ್ವಲ್ಪ ಸ್ವಲ್ಪ ಎಲ್ಲರೂ ತಿಂದ್ಬಿಡ್ತಾರೆ. ಅವ್ವ, ನಾನು, ಆಮೇಲೆ ನವಿ, ನಮ್ಮ ಮನೆಯವರು ನಾಲ್ಕು ಜನಕ್ಕೂ ಆಗುವಂಗೆ ಮಾಡೇನಿ. ನವಿ ಎಲ್ಲ ಹೊರಗೆ ಹೋಗಿದ್ದ, ಇಬ್ರಿಗೂ ಹಾಕ್ಬೇಕಂತಂದ್ರೆ ಹೀಗಾಗಿ ಅವಾಗ ನನಗೆ ಅಷ್ಟು ಹಾಕೋಣ ನೋಡ್ರಿ. ಸೋನಿನ ಕರ್ಕೊಂಬಂದಿದ್ಲವ್ವ, ಹೀಗಾಗಿ ಆಕಿನೂ ಆಟ ಆಡಕತ್ತಿದ್ಲು. ಆಕಿನ ಅಂದ್ರೆ ಆಕಿ ಭಾಳ ಕಾಡಕತ್ತಿದ್ಲಂತ, ಹೀಗಾಗಿ ನಮ್ಮ ಮನೆ ಕಡೆ ಕರ್ಕೊಂಬಂದಿದ್ಲು. ಅಷ್ಟ್ರೊಳಗೆ ನಾನು ಉಪ್ಪಿಟ್ಟು ಮಾಡಿದ್ನಲ್ಲ ನೋಡ್ಬೋದು. ಇಲ್ಲಿ ಬಂದು ನಳ ಚಾಲು ಮಾಡೇನಿ ಅಂಥೇಳಿ ನಿಂತಾಳೆ. ಇದು ಇದ್ರದ್ದು ಫಿಲ್ಟರ್ ನೀರಿಂದ ಡಬ್ಬಿದ ಇದು ಇರ್ತದಲ್ಲ, ಅದ್ರದ್ದು ಚಾಲು ಮಾಡ್ಕೊಂತ ನಿಂತಿದ್ಲಕ್ಕಿ. ಹಂಗೆ ಅವರಮ್ಮ ತಿನ್ನಿಸ್ತಾನೆ ಬಾ ಅಂತ ಕರೆದ್ಲು, ಹಿಂಗಾಗಿ ಆಕಿನ ಕಡೆ ಕಳಿಸಿದೆ ನಾನು. ಆಮೇಲೆ ನಾನು ಉಪ್ಪಿಟ್ಟು ಹಾಕ್ಕೊಳಣ ನೋಡ್ರಿ. ಉಪ್ಪಿಟ್ಟು ಮಾತ್ರ ಗುಳ್ಗಿ ಉಪ್ಪಿಟ್ಟು ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡ್ತಾರೆ ಇವನ್ನ, ಗುಳ್ಗಿ, ಶಾವ್ಗಿ, ಆಮೇಲೆ ಸೌತಿ ಬೀಜ ಅಂಥೇಳಿ ಅದ್ರದ್ದು ಉಪ್ಪಿಟ್ಟಿದು. ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ನನಗೆ ಅನ್ನುವಂಥದ್ದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡು ಮಾಡ್ತೇನೆ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂಥೇಳಿ ಅಂದ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.